ರಾಷ್ಟ್ರೀಯ ಪಂಚಾಂಗ ಹತ್ತೊಂಬತ್ತು ಐವತ್ತೇಳು ಮಾರ್ಚ್ ಇಪ್ಪತ್ತೆರಡು. ಅಳವಡಿಕೆ. ಭಾರತ ಸರ್ಕಾರ ಹತ್ತೊಂಬತ್ತು ಐವತ್ತೇಳು ಮಾರ್ಚ್ ಇಪ್ಪತ್ತೆರಡರಂದು ರಾಷ್ಟ್ರೀಯ ಪಂಚಾಂಗವನ್ನು ಆಚರಣೆ ತರಲಾಗಿತ್ತು. ಇಂಡಿಯನ್ ಗೌರ್ಮೆಂಟ್ ಐತಿಲ್ಲ, ಏನು ಮಾಡ್ತಿದೆ ಅಂದ್ರೆ ಹತ್ತೊಂಬತ್ತು ಐವತ್ತೇಳು ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ಭಾರತೀಯ ಪಂಚಾಂಗ ಸಾರಿ ರಾಷ್ಟ್ರೀಯ ಪಂಚಾಂಗವನ್ನು ಆಚರಣೆ ತರಲಾಗಿತ್ತು. ರಾಷ್ಟ್ರೀಯ ಪಂಚಾಂಗ ಸಿದ್ಧಪಡಿಸಿದ್ರು ಯಾರು? ಭಾರತ ರಾಷ್ಟ್ರೀಯ ಪಂಚಾಂಗ ಸಿದ್ಧಗೊಳಿಸುವುದರಲ್ಲಿ ಖ್ಯಾತ ಭೌತ ವಿಜ್ಞಾನಿ ಮೇಘನಾದ ಸಹಾ ಅವರು ಅಧ್ಯಕ್ಷತೆಯಲ್ಲಿ ಪ್ರ ಪಂಚಾಂಗ ಸುಧಾರಣಾ ಸಮಿತಿ ನೇಮಿಸಲಾಗಿತ್ತು. ಭೌತ ವಿಜ್ಞಾನಿಯಾಗಿದ್ದ ಮೇಘ ಮೇಘನಾದ ಸಹಾ ಅವರು ಅಧ್ಯಕ್ಷತೆಯಲ್ಲಿ ಪಂಚಾಂಗ ಸುಧಾರಣಾ ಸಮಿತಿ ನೇಮಿಸಲಾಗಿತ್ತು. ರಾಷ್ಟ್ರೀಯ ಪಂಚಾಂಗದ ಆರಂಭದ ಮತ್ತು ಕೊನೆಯ ತಿಂಗಳುಗಳು. ರಾಷ್ಟ್ರೀಯ ಪಂಚಾಂಗದ ವರ್ಷದ ಮೊದಲ ತಿಂಗಳು ಚೈತ್ರ ಮಾಸ. ರಾಷ್ಟ್ರೀಯ ಪಂಚಾಂಗದಲ್ಲಿ ಮೊದಲನೇ ವರ್ಷದ ಮೊದಲ ತಿಂಗಳು. ರಾಷ್ಟ್ರೀಯ ಪಂಚಾಂಗದ ವರ್ಷದ ಮೊದಲ ತಿಂಗಳು ಯಾವುದು? ಚೈತ್ರ ಮಾಸ. ಚೈತ್ರ ಮಾಸ ನಮ್ಮ ಕಡೆ ಜನವರಿ ಅಂತ ಕರೀತಾರಲ್ಲ, ಹಂಗೆ ಅದು ಅದು ಕೂಡ ಅವರು ಕೂಡ ರಾಷ್ಟ್ರೀಯ ಪಂಚಾಂಗದ ಮೊದಲನೇ ತಿಂಗಳು ಯಾವುದು? ಚೈತ್ರ ಮಾಸ. ಕೊನೆಯ ತಿಂಗಳು ಫಾಲ್ಗುಣ ಮಾಸ. ಫಸ್ಟ್ ತಿಂಗಳು ಯಾವುದು? ಚೈತ್ರ ಮಾಸ. ಚೈತ್ರ ಚೈತ್ರ ಮಾಸ. ಕೊನೆಯ ಮಾಸ ಸೊ ಕೊನೆ ಕೊನೆಯ ತಿಂಗಳು ಫಾಲ್ಗುಣ ಮಾಸ. ಚೈತ್ರ ಮಾಸ ಪ್ರಾರಂಭವಾಗೋದು ಮತ್ತು ಫಾಲ್ಗುಣ ಫಾಲ್ಗುಣ ಮಾಸ ಕೊನೆಯ ತಿಂಗಳು ಅಂತ ಹೇಳ್ಬೋದು. ಮಾರ್ಚ್ ಇಪ್ಪತ್ತೆರಡರಂದು ಅಧಿಕ ವರ್ಷದಲ್ಲಿ ಅದು ಮಾರ್ಚ್ ಇಪ್ಪತ್ತೊಂದು ಪ್ರಾರಂಭವಾಗುತ್ತೆ. ಮಾರ್ಚ್ ಮಾರ್ಚ್ ಇಪ್ಪತ್ತೆರಡು ಸಿಂಪಲ್. ಮಾರ್ಚ್ ಇಪ್ಪತ್ತೆರಡರಂದು ಅಧಿಕ ವರ್ಷದಲ್ಲಿ ಅದು ಮಾರ್ಚ್ ಇಪ್ಪತ್ತೊಂದು ಪ್ರಾರಂಭವಾಗುತ್ತೆ. ರಾಷ್ಟ್ರೀಯ ಪಂಚಾಂಗವನ್ನು ರಾ ಸಂಕ ಪಂಚಾಂಗವನ್ನು ಕೂಡ ಕರೀತಾರೆ. ಸಂಕ ಪಂಚಾಂಗ ಕೂಡ ರಾಷ್ಟ್ರೀಯ ಪಂಚಾಂಗವನ್ನು ಕೂಡ ಕರೀತಾರೆ. ರಾಷ್ಟ್ರೀಯ ಪಂಚಾಂಗ ಶಕ ವರ್ಷವನ್ನು ಕೂಡ ಅಳವಡಿಸಿಕೊಂಡಿದೆ. ಶಕ ವರ್ಷ ಕೂಡ ಕ್ರಿಸ್ತ ಕ್ರಿಸ್ತ ಕ್ರೈಸ್ತ ವರ್ಷಕ್ಕಿಂತ ಎಪ್ಪತ್ತೆಂಟು ವರ್ಷ ನಂತರ ಪ್ರಾರಂಭವಾಗುತ್ತೆ. ಶಕ ವರ್ಷವು ಕ್ರೈಸ್ತ ವರ್ಷಕ್ಕಿಂತ ಎಪ್ಪತ್ತೆಂಟು ವರ್ಷಗಳ ನಂತರ ಪ್ರಾರಂಭವಾಗುತ್ತೆ. ಉದಾಹರಣೆ, ಶಕ ವರ್ಷ ಚೈತ್ರ ಶಕ ವರ್ಷ ಚೈತ್ರ ಒಂದು ಹದಿನೆಂಟು ಎಪ್ಪತ್ತೊಂಬತ್ತನ್ನು ಮಾರ್ಚ್ ಇಪ್ಪತ್ತು ಹತ್ತೊಂಬತ್ತು ಬರಲಾಗಿತ್ತು. ಶಕ ವರ್ಷ ಉದಾಹರಣೆ, ಶಕ ವರ್ಷ ಚೈತ್ರ ಒಂದು ಚೈತ್ರ ಮಾಸ ಫಸ್ಟ್ ತಿಂಗಳು ಏನಿಲ್ಲ, ಚೈತ್ರ ತಿಂಗಳು ಫಸ್ಟ್ ಅಂತ ಏನಿಲ್ಲ. ಶಕ ವರ್ಷ ಚೈತ್ರ ಫಸ್ಟು ಒಂದನೇ ತಾರೀಕು ಹದಿನೆಂಟು ಎಪ್ಪತ್ತೊಂಬತ್ತನ್ನು ಮಾರ್ಚ್ ಇಪ್ಪತ್ತೆರಡು ಹತ್ತೊಂಬತ್ತು ಐವತ್ತನ್ನು ಬರೆಯಲಾಗುತ್ತಿತ್ತು. ಉದಾಹರಣೆ, ಶಕ ವರ್ಷ ಚೈತ್ರ ಒಂದು ಹದಿನೆಂಟುನೂರ ಎಪ್ಪತ್ತೊಂಬತ್ತನ್ನು ಮಾರ್ಚ್ ಇಪ್ಪತ್ತೆರಡು ಹತ್ತೊಂಬತ್ತು ಐವತ್ತೇಳು ಬರೆಯಲಾಗಿತ್ತು. ರಾಷ್ಟ್ರೀಯ ಪಂಚಾಂಗದ ಬಳಕೆ. ರಾಷ್ಟ್ರೀಯ ಪಂಚಾಂಗ ಹೆಂಗೆ ಬಳಕೆ ಮಾಡಿದ್ರಂತ, ಸರ್ಕಾರದ ಎಲ್ಲ ಗೆಜೆಟ್ಗಳ ಅಥವಾ ಸರ್ಕಾರ ದಾಖಲೆಯಲ್ಲಿ ರಾಷ್ಟ್ರೀಯ ಪಂಚಾಂಗದಂತೆ ದಿನಾಂಕ ನಿಗದಿಪಡಿಸಲಾಗಿತ್ತು. ಅಂದ್ರೆ ರಾಷ್ಟ್ರೀಯ ನಮ್ಮ ಸರ್ಕಾರ, ನಮ್ಮ ನಮ್ಮ ಸರ್ಕಾರ ಐತಲ್ಲ, ನಮ್ಮ ಗೌರ್ಮೆಂಟ್ ಏನು ಮಾಡ್ತೈತಿ, ನಮ್ಮ ಭಾರತ ಸರ್ಕಾರ ಏನು ಮಾಡ್ತೈತಿ ಅಂದ್ರೆ ಸರ್ಕಾರದ ಎಲ್ಲ ಗೆಜೆಟ್ ಅಂದರೆ ಎಲ್ಲ ಗೆಜೆಟ್ ಇರ್ಬೋದು ಅಥವಾ ಅದು ಎಲ್ಲ ದಾಖಲೆಗಳನ್ನು ಕೂಡಿಕೊಂಡು ದಾಖಲೆಯಲ್ಲಿ ರಾಷ್ಟ್ರೀಯ ಪಂಚಾಂಗದಂತೆ ದಿನಾಂಕವನ್ನು ನಮೂದಿಸಲಾಗಿತ್ತು. ಅವರ ಭಾರತ ನಮ್ಮ ಭಾರತ ದಾಖಲೆ ಐತೆ, ಆ ಭಾರತ ಸಾರಿ ಭಾರತ ಸರ್ಕಾರ ದಾಖಲೆ ಐತಿ. ಆ ದಾಖಲೆ ಒಳಗೆ ರಾಷ್ಟ್ರೀಯ ಪಂಚಾಂಗದ ದಿನ ಕೂಡ ನಮೂದಿಸಲಾಗಿತ್ತು. ಆಕಾಶವಾಣಿ ದೂರ ಆಕಾಶವಾಣಿ ಆಕಾಶವಾಣಿ ಮತ್ತು ದೂರದರ್ಶನ ಕೂಡ ಬೆಳಗಿನ ವೇಳೆ ರಾಷ್ಟ್ರೀಯ ಪಂಚಾಂಗದಂತೆ ಮಾಸ ದಿನಾಂಕ ಹೇಳಲಾಗುತ್ತೆ. ಮೊದಲು ಮೊದಲು ನಮ್ಮ ಮೊದಲು Akashvani means Akashvani means radio radio ಮತ್ತು ಟಿ ವಿಯಲ್ಲಿ ಕೂಡ ಕೂಡ ರಾಷ್ಟ್ರೀಯ ಪಂಚಾಂಗದ ದಿನಾಂಕ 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 ಹೇಳ್ತಾರೆ ಮತ್ತು ಮಾಸ ಬಗ್ಗೆ ಹೇಳ್ತಾರೆ. ಆವಾಗಿನ ಆವಾಗಿನ ಕಾಲದಲ್ಲಿ ರಾಷ್ಟ್ರೀಯ ಪಂಚಾಂಗ ಬ ರಾಷ್ಟ್ರೀಯ ಪಂಚಾಂಗ ಎಲ್ಲಿ ಎಲ್ಲಿ ಹೇಳ್ತಾರೆ ಅಂದರೆ ಎಲ್ಲಿ ಹೇಳ್ತಾರೆ ಅಂದರೆ ಇದು ಅವರು ಟಿ ವಿ ಮುಖ ಟಿ ವಿ ಮುಖಾಂತರ ಅಥವಾ ದೂರದರ್ಶನ ಮುಖ ಅವರು ಹೇಳ್ತಾರೆ ಅಂತ ಹೇಳ್ಬೋದು. ಸಾರೆ ಜಿಹಾನ್ ಸೆ ಅಚ್ಚಾ ಇದು ಬರೆದವರು ಯಾರು? ಸಾರೆ ಸಾರೆ ಜಹಾನ್ ಸಾರಿ ಜಾ ಸಾರೆ ಜಹಾನ್ ಸೆ ಅಚ್ಚಾ ಉರ್ದು ಸಾಹಿತಿ ಮೊಹಮ್ಮದ್ ಇಕ್ಬಾಲ್ ಅವರು ಉರ್ದು ಭಾಷೆಯಲ್ಲಿ ಬರೆದ ದೇಶಾಭಿಮಾನದ ಗೀತೆ. ಉರ್ದು ಸಾಹಿತಿ ಅಂದರೆ ಉದ್ ಉರ್ದು ಉರ್ದು ಸಾಹಿತಿಯಾಗಿದ್ದ ಸಾಹಿತಿ ಮೊಹಮ್ಮದ್ ಇಕ್ಬಾಲ್ ಇಕ್ಬಾಲ್ ಅವರು ಏನು ಮಾಡ್ಯಾರ, ಉರ್ದು ಭಾಷೆಯಲ್ಲಿ ಬರೆದ ದೇಶಾಭಿಮಾನದ ಗೀತೆಯಾಗಿತ್ತು ಸಾರೆ ಜಹಾನ್ ಸೆ ಅಚ್ಚಾ. ಅದು ಹತ್ತೊಂಬತ್ತು ನಾಲ್ಕು ಆಗಸ್ಟ್ ಹದಿನಾರರಂದು ಜರ್ನಲ್ ಇತ್ತಿಹಾದ್ನಲ್ಲಿ ಮೊದಲ ಬಾರಿ ಪ್ರಕಟವಾಗಿತ್ತು. ಸಾರೆ ಜಹಾನ್ ಸೆ ಅಚ್ಚಾ ಎಲ್ಲಿ ಪ್ರಕಟವಾಗಿದೆ ಕೇಳಿದಾಗ ಹತ್ತೊಂಬತ್ತು ನಾಲ್ಕು ಆಗಸ್ಟ್ ಹದಿನಾರರಂದು ಹತ್ತೊಂಬತ್ತು ನಾಲ್ಕು ಆಗಸ್ಟ್ ಆಗಸ್ಟ್ ಹದಿನಾರರಂದು ಜನರಲ್ ಇತಿಯಾ ಜನರಲ್ ಇತಿಯಾ ಇತಿಯಾದ್ನಲ್ಲಿ ಇತಿಯಾದ್ನಲ್ಲಿ ಮೊದಲ ಬಾರಿ ಪ್ರಕಟವಾಯಿತು ಅಂತ, ಇತಿಯಾದ್ನಲ್ಲಿ ಮೊದಲ ಬಾರಿ ಪಬ್ಲಿಷ್ ಆಯಿತು ಅಂತ ಹೇಳ್ಬೋದು. ಭಾರತ ರಾಷ್ಟ್ರೀಯ ಸ್ಮಾರಕ ಇಂಡಿಯಾ ಗೇಟ್. ಭಾರತ ರಾಷ್ಟ್ರೀಯ ಸ್ಮಾರಕ ಇಂಡಿಯಾ ಗೇಟ್ ನವದೆಹಲಿ ಇರುವ ನವದೆಹಲಿ ಇಂಡಿಯಾ ಇಂಡಿಯನ್ ಕ್ಯಾಪಿಟಲ್ ಐತಲ್ಲ ನವದೆಹಲಿ, ಇದು ನವದೆಹಲಿ ಇರುವ ಇಂಡಿಯನ್ ಗೇಟ್ ಭಾರತ ರಾಷ್ಟ್ರೀಯ ಸ್ಮಾರಕವಾಗಿದ್ದು ಇದು ಸೈನಿಕರ ಅತಿ ದೊಡ್ಡ ಸ್ಮಾರಕವಾಗಿದ್ದು ಮೊದಲನೇ ಮಹಾಯುದ್ಧ ಅಥವಾ ಮೊದಲ ಮಹಾಯುದ್ಧ ಅಥವಾ ಅಫ್ಘಾನ್ ಯುದ್ಧದಲ್ಲಿ ಮಾಡಿದ ತೊಂಬತ್ತು ಸಾವಿರ ಯುದ್ಧದ ಸ್ಮರಣಾತ್ಮಕ ನಿರ್ಮಿಸಲಾಗಿದೆ. ಮೊದಲನೇ ಮಹಾಯುದ್ಧ ಮೊದಲನೇ ಮಹಾಯುದ್ಧ ನಡೀತಿಲ್ಲ, ಮೊದಲನೇ ಮಹಾಯುದ್ಧ ಮತ್ತು ಅಫ್ಘಾನ್ ಯುದ್ಧದಲ್ಲಿ ಮೊದಲನೇ ಮಹಾಯುದ್ಧ ಮತ್ತು ಅಫ್ಘಾನ್ ಯುದ್ಧದಲ್ಲಿ ತೊಂಬತ್ತು ಸಾವಿರ ಸಾವಿರ ಯೋಧರು, ತೊಂಬತ್ತು ಎಷ್ಟು ಸಾವಿರ ಯೋಧರು, ತೊಂಬತ್ತು ಸಾವಿರ ಯೋಧರು ಸಾವನ್ನಪ್ತಾರೆ. ಇವರ ನೆನಪಿನಗೋಸ್ಕರ ಇವರ ಸ್ಮರಣಾತ್ಮಕವಾಗಿ ನಿರ್ಮಿಸಲಾಗಿದೆ. ಯಾವುದು? ಆ ಇಂಡಿಯಾ ಗೇಟ್. ಇಂಡಿಯಾ ಗೇಟ್ ಎದಕ್ಕೆ ಎದಕ್ಕೆ ಕಟ್ಟಿಸಲಾಗಿದೆ ಅಂದರೆ ಸಿಂಪಲ್, ಇಂಡಿಯಾ ಗೇಟ್ಲ ಭಾರತದಲ್ಲಿ ನವದೆಹಲಿ ಇದೆ. ಆ ನವದೆಹಲಿ ಇಂಡಿಯಾ ಗೇಟಲ್ಲಿ ಯಾಕೆ ನಿರ್ಮಿಸಲಾಗಿದೆ ಅಂದರೆ ಮೊದಲನೇ ಮಹಾಯುದ್ಧ ಮತ್ತು ಅಫ್ಘಾನ್ ಯುದ್ಧದಲ್ಲಿ ಅಫ್ಘಾನ್ ಯುದ್ಧದಲ್ಲಿ ಮಡಿದ ಯೋಧರಿಗೆ ಇವರು ಅವ್ರ ನೆನಪಿಗೋಸ್ಕರ ಅಥವಾ ಅವ್ರ ನೆನಪಿಗೋಸ್ಕರ ಸ್ಮರಣಾತ್ಮಕವಾಗಿ ಕಟ್ಟಿಸಲಾಗಿದೆ ಅಂತ ಹೇಳ್ಬೋದು ಇಂಡಿಯಾ ಗೇಟ್.
ಈ ಸ್ಮಾರಕವನ್ನು ಸರ್ ಎಡ್ವರ್ಡ್ ಲುಟೆನ್ಸ್ ಅವರು ವಿನ್ಯಾಸಗೊಳಿಸಿದರು. ಅಂದರೆ ಈ ಈ ಸ್ಮಾರಕ ಸರ್ ಈ ಈ ಸ್ಮಾರಕ ಸರ್ ಈ ಸ್ಮಾರಕವನ್ನು ವಿನ್ಯಾಸಗೊಳಿಸೋರು ಯಾರು? Sir Edward Lutyens sir Edward Lutyens ಅವರು ವಿನ್ಯಾಸಗೊಳಿಸಿದರು. ಇದನ್ನು ಮೊದಲ ಬಾರಿ ಅಖಿಲ ಭಾರತದ ಯುದ್ಧ ಸ್ಮಾರಕ ಅಂತ ಕರಿತಿದ್ರು. ಇದು ಮೊದಲ ಬಾರಿ ಅಖಿಲ ಭಾರತದ ಯುದ್ಧ ಸ್ಮಾರಕ ಅಂತ ಕರಿತಿದ್ರು. ಇದನ್ನು ಹತ್ತೊಂಬತ್ತು ಇಪ್ಪತ್ತೊಂದು ಮಾರ್ಚ್ ಇದನ್ನು ಮದು ಹತ್ತೊಂಬತ್ತು ಇಪ್ಪತ್ತೊಂದು ಫೆಬ್ರ ಫೆಬ್ರವರಿ ಹತ್ತರಂದು ನಿರ್ಮಾಣ ಆರಂಭಿಸಿ. ಇಂಡಿಯಾ ಗೇಟ್ ಯಾವಾಗ ಇಂಡಿಯಾ ಗೇಟ್ ಯಾವಾಗ ಪ್ರಾರಂಭಿಸಿದ್ರು ಅಂತ ಕೇಳಿದಾಗ ಇದನ್ನು ಹತ್ತೊಂಬತ್ತು ಇಪ್ಪತ್ತು
ಅದೆರಡು ತನ ಹಾಕಿದೆ ಒಂದು ಅರ್ಧ ತಾಸು ಹಾಕಿ ಎಲ್ಲ
ಇದನ್ನು ಹತ್ತೊಂಬತ್ತು ಇಪ್ಪತ್ತೊಂದು ಫೆಬ್ರವರಿ ಹದಿನಾರರಂದು ನಿರ್ಮಾಣ ಆರಂಭಿಸಿ ಹತ್ತೊಂಬತ್ತು ಮೂವತ್ತ್ಮೂರು ಫೆಬ್ರವರಿ ಹನ್ನೆರಡರಂದು ಅನಾವ ಅನಾವರಣಗೊಳಿಸಲಾಗಿತ್ತು. ಹತ್ತೊಂಬತ್ತು ಇಪ್ ಸಿಂಪಲ್ ಹತ್ತೊಂಬತ್ತು ಇಪ್ಪತ್ತೊಂದು ಹತ್ತೊಂಬತ್ತು ಇಪ್ಪತ್ತೊಂದು ಫೆಬ್ರವರಿ ಹತ್ತನೇ ತಾರೀಕಂದು ನಿರ್ಮಾಣ ಆರಂಭಿಸಿ ಅದು ಪ್ರಾರಂಭಿಸಿ ಹತ್ತೊಂಬತ್ತು ಮೂವತ್ತ್ಮೂರು ಫೆಬ್ರವರಿ ಹನ್ನೆರಡರಂದು ಅನಾವರಣಗೊಳಿಸಲಾಗಿತ್ತು. ಅಂದರೆ ಸುಮಾರು ಒಂದು ಹನ್ನೆರಡು ವರ್ಷ ತಗೊ ಹನ್ನೆರಡು ವರ್ಷ ತೊಗೊಂಡ್ರು ಅಂತ ಹೇಳ್ಬೋದು. ಹತ್ತೊಂಬತ್ತು ಇಪ್ಪತ್ತೊಂದು ಫೆಬ್ರವರಿ ಹತ್ತನೇ ತಾರೀಕು ಪ್ರಾರಂಭ ಮಾಡಿ ಹತ್ತೊಂಬತ್ತು ಮೂವತ್ತ್ಮೂರು ಫೆಬ್ರವರಿ ಹನ್ನೆರಡು ತಾರೀಕು ಹತ್ತೊಂಬತ್ತು ಮೂವತ್ತ್ಮೂರು ಫೆಬ್ರವರಿ ಹನ್ನೆರಡು ಹನ್ನೆರಡರಂದು ಇದು ಸಂಪೂರ್ಣ ಕಟ್ಟಿಸಿ ಅನಾವರಣಗೊಳಿಸಿದ್ರು ಅಂತ ಹೇಳ್ಬೋದು. ಹತ್ತು ವರ್ಷ ಹನ್ನೆರಡು ವರ್ಷ ಅಂದ್ರೆ
ಮಾಡಿ ಮತ್ತೊಂದು ಈ ಕಡೆ ಬಿಟ್ಟು ಹೋಗಿದ್ದಾವ ನೀರು ಹೋಗಿದ್ದಾವ ಇಲ್ಲಿ ಕಟ್ಟ್ಯಾರ ಮತ್ತೆ.
ಇಂಡಿಯಾ ಇಂಡಿಯಾ ಗೇಟಿನ ತೋರಣ ಕಮಾನಿನ ಅಡಿಯಲ್ಲಿ ಸಂಪುಟದಲ್ಲಿ ಒಂದು ಅಥವಾ ಎಪ್ಪತ್ತೊಂದು ಉರಿತಿರುವ ಅಮರ್ ಜವಾನ್ ಜ್ಯೋತಿ ಅಂತ ಅಜ್ಞಾತ ಯೋಧ ಸಮಾಧಿ ಗುರುತಾಗಿತ್ತು. ಇಂಡಿಯಾ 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 ಗೇಟಿನ ತೋರಣ ಕಮಾನಿನ ಅಡಿಯಲ್ಲಿರುವ ಸಂಪುಟವೊಂದರಲ್ಲಿ ಅಥವಾ ಎಪ್ಪತ್ತೊಂದರಿಂದಲೂ ಉರಿತಿರುವ ಅಮರ್ ಜವಾನ್ ಜ್ಯೋತಿ ಅಜ್ಞಾತ ಯೋಧನ ಸಮಾಧಿ ಗುರುತಾಗಿತ್ತು.
ಇಟ್ಟು ಹೋಗ್ರಿ.
ಪ್ರತಿ ಇದು ಅಮರ್ ಅಮರ್ ಸರ್ ಅಮರ್ ಜವಾನ್ ಜ್ಯೋತಿ ಇದು ಅದೊಂದು ಸಮಾಧಿ ಇತ್ತು, ಅಂದ್ರೆ ಸಮಾಧಿ ಇತ್ತು. ಅಥವಾ ಇಂಡಿಯಾ ಗೇಟ್ ಇಂಡಿಯಾ ಗೇಟ್ ಪಕ್ಕದಲ್ಲಿ ಒಂದು
ಬರೀ ಇದು
ಇನ್ ಇಂಡಿಯಾ ಗೇಟಿನ ತೋರಣ ಕಮಾನ್, ಇಂಡಿಯಾ ಗೇಟಿನ ತೋರಣ ಕಮಾನ್, ಆ ಕಮಾನ್ ಹತ್ರ ಒಂದು ಸಂಪುಟ ಒಂದರಲ್ಲಿ ಅದು ಸಂಪುಟ ಆ ಸಂಪುಟ ಒಂದರಲ್ಲಿ ಹತ್ತೊಂಬತ್ತು ಎಪ್ಪತ್ತೊಂದರ ಹತ್ತೊಂಬತ್ತು ಸುಮಾರು ಹತ್ತೊಂಬತ್ತು ಎಪ್ಪತ್ತೊಂದರಿಂದಲೂ ಆ ಉರಿತಿರುವ ಅನ್ನೋ ಅದನ್ನು ಅದು ಮುಂದೆ ಉರಿತಿರುವ ಅಮರ್ ಜವಾನ್ ಜ್ಯೋತಿ, ಅಮರ್ ಯೋಧರ ಜ್ವಾಲೆ, ಅಜ್ಞಾತ ಯೋಧನ ಸಮಾಧಿ ಗುರುತಾಗಿ ಗುರುತಾಗಿದೆ ಅಂತ ಹೇಳ್ಬೋದು. ಆ ಸಮಾಧಿ ಉರಿತಿರೋ ಬೆಂಕಿ ಅಲ್ಲಿ ಸ್ಥಾಪಿಸಲಾಗಿದೆ ಅಂತ ಹೇಳ್ಬೋದು. ಪ್ರತಿ ಪ್ರತಿ ವರ್ಷ ಗಣರಾಜ್ಯೋತ್ಸವ ದಿನದಂದು ಈ ತಾಣದಲ್ಲಿ ರಾಷ್ಟ್ರಪತಿ ಮತ್ತು ಪ್ರಧಾನಮಂತ್ರಿಗಳು ಗೌರವ ಸಮರ್ಪಣೆ ಮಾಡುತ್ತಾರೆ. ಪ್ರತಿ ವರ್ಷ ಗಣರಾಜ್ಯೋತ್ಸವ ಗಣರಾಜ್ಯೋತ್ಸವ ದಿವಸದ ಆವಾಗ ರಾಷ್ಟ್ರಪತಿ ಮತ್ತು ಪ್ರಧಾನಮಂತ್ರಿ ಬಂದು ಅಲ್ಲಿ ಬಂದು ಏನು ಮಾಡ್ತಾರೆ, ಗೌರವ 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 ಗೌರವವನ್ನು ತೋರ್ತಾರೆ ಅಂತ ಹೇಳ್ಬೋದು, ಅಥವಾ ಗೌರವ ಸಂಪಾಪ ಸಮರ್ಪಣೆ ಮಾಡ್ತಾರೆ ಅಂತ. ಅಮರ್ ಅಮರ್ ಜವಾನ್ ಜ್ಯೋತಿಯನ್ನು ಅಥವಾ ಎಪ್ಪತ್ತೊಂದು ಭಾರತ ಮತ್ತು ಪಾಕ್ ಯುದ್ಧದಲ್ಲಿ ಹುತಾತ್ಮರಾದ ಯೋಧರಿಗೆ ನಿರ್ಮಿಸಲಾಗಿದೆ. ಅಂದರೆ ಇಂಡಿಯಾ ಗೇಟ್ ಪಕ್ಕ ಇಂಡಿಯಾ ಇಂಡಿಯಾ ಗೇಟ್ ಕಮಾನ್ ಹತ್ರ ಒಂದು ಜ್ಯೋತಿ ಇದೆ. ಆ ಜ್ಯೋತಿನ ಮಾಡ್ರೆ ಪ್ರತಿ ವರ್ಷ ಅದು ಆಚರಿಸ್ತಾರೆ. ಪ್ರಧಾನಮಂತ್ರಿ, ರಾಷ್ಟ್ರಪತಿ ಬಂದು ಗೌರವ ತೋರಿಸ್ತಾರೆ, ಸೋ ಗೌರವನ ಮಾಡ್ತಾರೆ. ಮತ್ತು ಇದು ಹತ್ತೊಂಬತ್ತು ಎಪ್ಪತ್ತೊಂದು ಯಾಕಂದ್ರೆ ಇದು ಇಂಡಿಯಾ ಪಾಕಿಸ್ತಾನ ಯುದ್ಧ ಹತ್ರ ಅಥವಾ ಅಥವಾ ಎಪ್ಪತ್ತೊಂದು ಅಥವಾ ಎಪ್ಪತ್ತೊಂದರಲ್ಲಿ ಇಂಡಿಯಾ ಪಾಕ್ದಲ್ಲಿ ಹುತಾತ್ಮರಾದ ಯೋಧರಿಗೆ ಸ್ಮರಣಾತ್ಮಕ ನಿರ್ಮಿಸಲಾಗಿದೆ. ಅಂದರೆ ಭಾರತೀಯ ಯೋಧರಿಗೆ ಇದು ನಿರ್ಮಿಸಲಾಗಿದೆ ಅಂತ ಹೇಳ್ಬೋದು. ಈ ಸ್ಮಾರಕದ ಬಳಿ ಚಿರಂತ ಚಿರಂತನವಾಗಿ ಉರಿಯುವಂಥ ನಾಲ್ಕು ದಿವಾಟಿಗಳನ್ನು ನಾಲ್ಕು ಮೂಲೆಗೆ ಇಡಲಾಗಿದೆ. ಅಂದರೆ ಈ ಸಮಾಧಿ ಮುಂದೆ ನಾಲ್ಕು ಕಡೆ ನಾಲ್ಕು ಕಡೆಗೆ ದೀಪ, ಸೊ ನಾಲ್ಕು ಕಡೆಗೆ ದಿವಾಟಿಗೆ ಮೀನ್ಸ್ the ಇದು ಉರಿತಿರೋ ಬೆಂಕಿ ಕಡಿ, ಅದು ಬೆಂಕಿಗಳ ಜ್ವಾಲೆ ಅದು ಹಿಡಿದುಕೊಂಡು ನಿಂತಾಗೆ ನಿಂತಾಗ ಅದು ದಿವಾಟಿಗಳು ಅಲ್ಲಿ ಇಡಲಾಗಿದೆ ಅಂತ ಹೇಳ್ಬೋದು. ಕೆಮ್ಮರಳು ಮತ್ತು ಗ್ರಾನೈಟಿಂದ ನಿರ್ಮಿಸಲಾಗಿದೆ. ಕೆಮ್ ಕೆಮ್ಮರಳು ಕೆಮ್ಮರಳು ಮತ್ತು ಶಿಲೆ ಮತ್ತು ಗ್ರಾನೈಟಿಂದ ಇಂಡಿಯಾ ಗೇಟ್ ಗೇಟ್ ನಿರ್ಮಿಸಲಾಗಿದೆ. ಇಂಡಿಯಾ ಗೇಟ್ ಯಾವ ಮಣ್ಣಿಂದ ಸಾರಿ ಯಾವುದರಿಂದ ನಿರ್ಮಿಸಲಾಗಿದೆ ಅಂದರೆ ಕೆಂಪರಳು ಮತ್ತು ಗ್ರಾನೈಟ್. ಕೆಮ್ಮರಳು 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 ಶಿಲೆ ಮತ್ತು ಗ್ರಾನೈಟ್ನಿಂದ ಕೆಮ್ ಕೆಮ್ಮರಳು ಸಿಂಪಲ್ ಅಷ್ಟೇ. ಕೆಮ್ಮರಳು ಕೆಮ್ಮರಳು ಶಿಲೆ ಮತ್ತು ಗ್ರಾನೈಟ್ನಿಂದ ಇಂಡಿಯಾ ಗೇಟ್ ನಿರ್ಮಿಸಲಾಗಿದೆ. ಇಂಡಿಯಾ ಗೇಟ್ ಬಳಿ ಇರುವ ಧ್ವಜದ ಮೂರು ಸೇನೆ ಪಡೆಗಳು ಪ್ರತಿನಿಧಿಸುತ್ತೆ. ಇಂಡಿಯಾ ಗೇಟ್ ಬಳಿ ಇರುವ ಧ್ವಜಗಳು ಮೂರು ಸೇನೆ ಪಡೆಗಳನ್ನು ಪ್ರತಿನಿಧಿಸುತ್ತೆ. ಮೂರು ಸೇನೆ ಪಡೆ ಅಂತ ಗೊತ್ತಿಲ್ಲ, ನೌಕಾಪಡೆ, ವಾಯುಸೇನೆ ಮತ್ತಿನ್ನೊಂದು ಭೂದಳ. ಅದು ಒಂದರ ಮೇಲೆ ಒಂದು ಪಡೆಗಳು ವರಸೆಯಾಗಿ ಬರುವ ರೀತಿಯಲ್ಲಿ ಒಂದು ಪ್ರತಿ ಪ್ರತಿ ಪಡೆಗೆ ಸೇರಿದ ಯೋಧರು ಪ್ರತಿದಿನವೂ ಭಾರತ ಸಮಾಧ ಕಾವಲು ನಿಲ್ಲುತ್ತಾರೆ. ಒಂದ ಸಾರಿ ಒಂದಾದ ಮೇಲೆ ಒಂದರಂತೆ ಪಡೆಗಳು ವರಸೆಯಾಗಿ ಬರುವ ರೀತಿಯಲ್ಲಿ, ಅಂದರೆ ಒಬ್ಬರಾದ ಮೇಲೆ ಸರ್ ನೌಕೆ ಪಡೆ ಒಬ್ಬರಾದರೆ ಅವರ ಅವರ ಹಿಂದೆ ಭೂದಳ, ಅದರ ಹಿಂದೆ ವಾಯುದಳ, ಹಿಂಗೆ ಅವರವ್ರ ಸೈನಿಕರು ಮುಂದೆ ಬಂದು ನಿಲ್ತಾರೆ ಅಂತ ಹೇಳ್ಬೋದು. ಸಮಾಧಿನಿಂದ ಕಾವಲು ಅವ್ರ ಸಮಾಧಿ ಮುಂದೆ ಬಂದು ನಿಲ್ತಾರೆ ಅಂತ ಹೇಳ್ಬೋದು. ಎರಡು ಸಾವಿರದ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೆರಡು ಆಗಸ್ಟ್ನಲ್ಲಿ ದೆಹಲಿ ರಾಜಪಥವನ್ನು ಕರ್ತವ್ಯ ಪಥವನ್ನಾಗಿ ನಾಮಕರಣ ಮಾಡಲಾಗಿತ್ತು. ಎರಡು ಸಾವಿರದ ಇಪ್ಪತ್ತೆರಡುವಾಗ ಆಗಸ್ಟ್ನಲ್ಲಿ ದೆಹಲಿ ರಾಜಪಥವನ್ನು ಕರ್ತವ್ಯ ಪಥವನ್ನಾಗಿ ನಾಮ ಮರುನಾಮಕರಣ ಮಾಡಲಾಗಿತ್ತು.
ಎರಡು ಸಾವಿರದ ಇಪ್ಪತ್ತೆರಡು ಆಗಸ್ಟ್ನಲ್ಲಿ, ಎರಡು ಸಿಂಪಲ್ ಅಷ್ಟೇ, ಎರಡು ಸಾವಿರದ ಇಪ್ಪತ್ತೆರಡು ಆಗಸ್ಟ್ನಲ್ಲಿ ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೆರಡು ಆಗಸ್ಟ್ನಲ್ಲಿ ದೆಹಲಿ ರಾಜ್ಪಥವನ್ನು ಕರ್ತವ್ಯ ಪಥನಾಗಿ ನಮ್ಮ ಮರುನಾಮಕರಣ ಮಾಡಲಾಗಿದೆ ಅಂತ ಹೇಳ್ಬೋದು. ನೆಕ್ಸ್ಟು ಭಾರತದ ರಾಷ್ಟ್ರೀಯ ಲಾಂಛನ, ರಾಷ್ಟ್ರೀಯ ಪ್ರಾಣಿ ಅದು ಹುಲಿ. ಅಥವಾ ಎಪ್ಪತ್ತ್ಮೂರಕ್ಕೆ ಮೊದಲು ಸಿಂಹ ಆಗಿತ್ತು. ಅಥವಾ ಎಪ್ಪತ್ತ್ಮೂರು ನಮ್ಗೆ ಹುಲಿ ಅಂತ ಗೊತ್ತಾಯ್ತಲ್ಲ, ಹುಲಿ ಹುಲಿ ಯೋಜನೆ ಜಾರಿ ಬಂತು. ಅದಕ್ಕಿಂತ ಮೊದಲು ಯಾವಿತ್ತು? ಅದಕ್ಕಿಂತ ಮೊದಲು ಸಿಂಹ ರಾಷ್ಟ್ರೀಯ ಪ್ರಾಣಿ ಆಗಿತ್ತು. ರಾಷ್ಟ್ರೀಯ ಪ್ರಾಣಿ ಹುಲಿ, ಸದ್ಯಕ್ಕೆ ಹುಲಿ ಇತ್ತು. ಅದಕ್ಕಿಂತ ಮೊದಲು ಅಥವಾ ಎಪ್ಪತ್ತು ಎಪ್ಪತ್ತ್ಮೂರಕ್ಕಿಂತ ಮುಂಚೆ ಏನಿತ್ತು? ಸಿಂಹ ಆಗಿತ್ತು, ಲಯನ್ ಸಿಂಹ ಆಗಿತ್ತು. ಅಥವಾ ಎಪ್ಪತ್ತ್ಮೂರಕ್ಕೆ ಹುಲಿ ಆಯಿತು. ರಾಷ್ಟ್ರೀಯ ಜಲಚರ ಪ್ರಾಣಿ ಗಂಗಾನದಿ ಡಾಲ್ಫಿನ್, ನೆನಪಿಟ್ಕೊ. ರಾಷ್ಟ್ರೀಯ ಜಲಚರ ಪ್ರಾಣಿ ಗಂಗಾನದಿ ಡಾಲ್ಫಿನ್, ಡಾಲ್ಫಿನ್. ವೃಕ್ಷ ಮರ ಅಂದ್ರೆ ವೃಕ್ಷ ಮೀನ್ಸ್ ಮರ, ಆಲದ ಮರ. ಪುಷ್ಪ ಕಮಲ. ರಾಷ್ಟ್ರೀಯ ಹಣ್ಣು ಮಾವು. ಪಾರಂಪರಿಕ ಪ್ರಾಣಿ ಯಾವುದು? ಆನೆ. ಪಾರಂಪರಿಕ ಪ್ರಾಣಿ ಕೇಳ್ತಾರೆ ಆನೆ ಅಂತ ಹೇಳ್ಬೇಕು. ಪಕ್ಷಿ ನವಿಲು. ರಾಷ್ಟ್ರೀಯ ನದಿ ಗಂಗಾ ನದಿ. ರಾಷ್ಟ್ರೀಯ ಸರೀಸೃಪ ಕಾಳಿಂಗ ಸರ್ಪ. ಕಾಳಿಂಗ ಸರ್ಪ ಗೊತ್ತಿಲ್ಲ? ಕಾಳಿಂಗ ಸರ್ಪ ಆಗುಂಬೆಯನ್ನು ಕಾಳಿಂಗ ಸರ್ಪ ರಾಜ್ಯ ಅಂತ ಕೂಡ ಕರೀತಾರೆ ಅಂತ ಹೇಳ್ಬೋದು. ಕರ್ನಾಟಕ ರಾಜ್ಯದ ಪ್ರಮುಖ ಸಂಕೇತಗಳು ರಾಜ್ಯ ಪ್ರಾಣಿ ರಾಜ್ಯ ಪ್ರಾಣಿ ರಾಜ್ಯ ಪ್ರಾಣಿ ಏಷ್ಯಾದ ಆನೆ. ಕರ್ನಾಟಕ ಇರಲ್ಲ. ಕರ್ನಾಟಕ ರಾಜ್ಯದ ಪ್ರಮುಖ ಸಂಕೇತಗಳು ರಾಜ್ಯ ಪ್ರಾಣಿ ಯಾವುದು? ಏಷ್ಯಾದ ಆನೆ. ರಾಜ್ಯ ಪ್ರಾಣಿ ಏಷ್ಯಾದ ಆನೆ. ಪಕ್ಷಿ ಇಂಡಿಯನ್ ರೋಲರ್ ನೀಲಕಂಠ. ರಾಷ್ಟ್ರ ರಾಜ್ಯ ನಮ್ಮ ಕರ್ನಾಟಕ ರಾಜ್ಯ ಪ್ರಾಣಿ ಯಾವುದು ಕೇಳಿದ್ರೆ ಏಷ್ಯಾದ ಆನೆ ಅಂತ ಬೇಕು, ಏಷ್ಯಾದ ಆನೆ. ಪಕ್ಷಿ ಯಾವುದು? ಇಂಡಿಯನ್ ರೋಲರ್ ನೀಲಕಂಠ. ರಾಜಚಿಟ್ಟಿ ಸದರ್ನ್ ಬರ್ಡ್. ರಾಜಚಿಟ್ಟ ರಾಜಚಿಟ್ಟಿ ಯಾವುದು? ಸದರ್ನ್ ಬರ್ಡ್ ವಿಂಗ ವಿಂಗ. ಪುಷ್ಪ ಕಮಲ. ವೃಕ್ಷ ಯಾವುದು? ಶ್ರೀಗಂಧ. ವೃಕ್ಷ ಶ್ರೀಗಂಧ ಮರ. ಹಣ್ಣು ಮಾವು. ಲಾಂಛನ ಗಂಡು ಬೇರುಂಡ. ನೃತ್ಯ ಯಕ್ಷಗಾನ. ಮೀನು ಕರ್ಕಟಕ. ನೆಕ್ಸ್ಟು ಮೀನು ಯಾವುದು? ಕರ್ನಾಟಕ ಕಾರ್ಪ್ಸ್. ದೇವಕ್ಕೆ ಸತ್ಯಮೇವ ಜಯತೆ. ಕರ್ನಾಟಕ ರಾಜ್ಯದ ಅಧಿಕೃತ ಗೀತೆ. ಕರ್ನಾಟಕ ರಾಜ್ಯ ಅಧಿಕೃತ ಗೀತೆ ಜೈ ಭಾರತ ಜನನಿ ತನುಜ ತನುಜಾತೆ. ಕರ್ನಾಟಕ ರಾಜ್ಯದ ಅಧಿಕೃತ ಗೀತೆ ಯಾವುದು? ಜೈ ಭಾರತ ಜನನಿ ತನುಜಾತೆ. ಇದು ಎರಡು ಸಾವಿರದ ನಾಲ್ಕು ಜನವರಿ ಆರರಂದು ಎರಡು ಸಾವಿರದ ನಾಲ್ಕು ಜನವರಿ ಆರರಂದು ಸಿಂಪಲ್ ಅಷ್ಟೇ. ಜೈ ಭಾರತ ಜನನಿ ತನುಜಾತೆ ರಾಜ್ಯಗೀತೆಯಾಗಿತ್ತು. ಇದು ಎರಡು ಸಾವಿರದ ನಾಲ್ಕೊಳಗೆ ಜನವರಿ ಆ ಜನವರಿ ಆರರಂದು ಕರ್ನಾಟಕ ರಾಜ್ಯ ಸರ್ಕಾರ ಅಧಿಕೃತವಾಗಿ ಅಳವಡಿಸಿಕೊಂಡಿತ್ತು. ನಮ್ಮ ರಾಜ್ಯ ಸರ್ಕಾರ ನಮ್ಮ ರಾಜ್ಯದ ರಾಜ್ಯಗೀತೆ, ರಾಷ್ಟ್ರಗೀತೆ ರಾಜ್ಯ ನಮ್ಮ ಕರ್ನಾಟಕದ ನಮ್ಮ ಕರ್ನಾಟಕ ರಾಜ್ಯಗೀತೆ ಯಾವುದು? ಜೈ ಭಾರತ ಜನನಿ ತನುಜಾತೆ. ಎರಡು ಸಾವಿರದ ನಾಲ್ಕು ಎರಡು ಸಾವಿರದ ನಾಲ್ಕು ಜನವರಿ ಆರರಂದು ಕರ್ನಾಟಕ ರಾಜ್ಯ ಸರ್ಕಾರ ಅಧಿಕೃತವಾಗಿ ಅಳವಡಿಸಿಕೊಂಡಿತ್ತು.
ಇದನ್ನು ರಾಷ್ಟ್ರಕವಿ ಕುವೆಂಪು ಅವರು ರಚಿಸಿದರು. ಇದನ್ನು ರಾಷ್ಟ್ರಕವಿ ಕುವೆಂಪು ಅವರು ರಚಿಸಿದರು ಅಂತ ಹೇಳ್ಬೋದು. ಮಸು ಮೈಸೂರು ಅನಂತಸ್ವಾಮಿ ಅವರು ಗೀತೆಗೆ ಸಂಯೋಜನೆ ಸಂಯೋಜನೆ ನೀಡಿದರು. ಮೈಸೂರು ಅನಂತಸ್ವಾಮಿ ಮೈಸೂರು ಮೈಸೂರು ಅನಂತಸ್ವಾಮಿ ಅದರಲ್ಲ ಈ ಮೊದಲ ಬಾರಿಗೆ ಈ ಗೀತೆಯನ್ನು ಸಂಯೋಜನೆ ಮಾಡಿದರು. ಸಂಯೋಜನೆ ಸಂಯೋಜನೆ ಮಾಡಿದರು ಅಂತ ಹೇಳ್ಬೋದು. ಬೈ ಜೈ ಭಾರತ್ ಜೈ ಭಾರತ ಜನನಿ ತನುಜಾತೆಲ್ಲ ಮೊದಲ ಬಾರಿಗೆ ಇದು ಈ ಈ ಹಾಡಿಗೆ ಸಂಯೋಜನೆ ನೀಡಿದ್ದಾರೆ ಅಂದರೆ ಇದು ಅನಂತಸ್ವಾಮಿ. ಮೈಸ್ ಮೈಸೂರು ಅನಂತಸ್ವಾಮಿ ಅವರು ಈ ಗೀತೆಗೆ ಸಂಯೋಜನೆ ನೀ ಸಂಯೋಜನೆ ಮಾಡಿದರು ಅಂತ ಹೇಳ್ಬೋದು. ಎರಡು ಸಾವಿರದ ನಾಲ್ಕು ಜನವರಿ ಅಂತ ಈ ಗೀತೆ ಅಳವಡಿಸ್ಕೊಂಡಿತ್ತು. ಕುವೆಂಪು ಅವರು ರಚಿಸಿ ಕುವೆಂಪು ಅವರು ಈ ಹಾಡು ಬರೆದವರು ಅಂತ ಹೇಳ್ಬೋದು. ಮತ್ತು ರಾಜಗೀತೆ ಜೈ ಭಾರತ್ ಜನ ತನುಜಾತೆ ಇದು ಈ ಹಾಡನ್ನು ಸಂಯೋಜನೆ ಮಾಡಿದ ಅನಂತಸ್ವಾಮಿ ಆಗಿತ್ತು, ಮೈಸೂರು ಅನಂತಸ್ವಾಮಿ. ನೆಕ್ಸ್ಟು ಕರ್ನಾಟಕ ಧ್ವಜ.
ನಾವ ಹೋಗ್ಯಾವ.
ಕರ್ನಾಟಕ ಕರ್ನಾಟಕ ರಾಜ್ಯದಲ್ಲಿ ಅಧಿಕೃತವಾಗಿ ಯಾವುದೇ ಧ್ವಜ ಇಲ್ಲ. ಹತ್ತೊಂಬತ್ತು ಅರವತ್ತೈದರಲ್ಲಿ ಪ್ರತಿಕೃತ ಪತ್ರಕರ್ತ ರಾಮಮೂರ್ತಿ ಅವರು ಕನ್ನಡ ಧ್ವಜ ವಿನ್ಯಾಸ ಮಾಡಿದರು. ಹತ್ತೊಂಬತ್ತು ಹತ್ತೊಂಬತ್ತು ಅರವತ್ತೈದರಲ್ಲಿ ಹತ್ತೊಂಬತ್ತು ಅರವತ್ತೈದರಲ್ಲಿ ಪತ್ರಕರ್ತ ರಾಮಮೂರ್ತಿ ಅವರು ಹತ್ತೊಂಬತ್ತು ಅರವತ್ತೈದರೊಳಗೆ ಪತ್ರಕರ್ತ ಆಗಿದ್ದ ಎಂ ರಾಮಮೂರ್ತಿ ಅವರು ಏನು ಮಾಡ್ತಾರೆ ರಾಮಮೂರ್ತಿ ಅವರು ಕನ್ನಡ ನಾಡಿನ ಧ್ವಜವನ್ನು ವಿನ್ಯಾಸ ಮಾಡಿದ್ದು ತಮ್ಮ ರಾಜಕೀಯ ಪಕ್ಷ ಕನ್ನಡ ಪಕ್ಷಕ್ಕೆ ಬಾವುಟಾಗಿ ಬಳಸಿದರು. ಆದರೆ ಮೈಸೂರು ಸಾಮ್ರಾಜ್ಯದ ಧ್ವಜ ಎರಡು ಬಾರಿ.